ಇಲ್ಲಿ ಒಂದು ವಿಚಿತ್ರ ಆ, ಏನಪ್ಪಾ ಅಂತ ಹೇಳ್ಬೇಕಂತಂದ್ರ, ಇಲ್ಲಿ ನಿರ್ಣಯ ಎಲ್ಲರೂ ಅಷ್ಟಟ್ಟೆ ಅಂಕಗಳನ್ನು ಪಡೆದುಕೊಂಡಿದ್ದರಿಂದ ಇಲ್ಲಿ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನುವಂತ ಒಂದು ವಿಚಾರದಿಂದ ಆ ಬಸವಣ್ಣ ಮಾಡಿದಂತೆ, ಆ ಬಸವೇಶ್ವರರು ಮಾಡಿದಂತೆ ಇಲ್ಲಿ ಹಿರಿಯರು ನಿರ್ಣಾಯಕರು ಕೂಡಿ ಮಾಡಿದ್ದಾರೆ. ಅದನ್ನು ತಾವೆಲ್ಲರೂ ಒಪ್ಪಿಕೊಳ್ಳಬೇಕಂತ ಹೇಳಿ ಕೇಳಿಕೊಳ್ಳುತ್ತೇನೆ. ಮೊದಲನೇ ಬಹುಮಾನದಲ್ಲಿ ಸರಿಯಾಗಿ ಅಂಕಗಳನ್ನು ಪಡೆದುಕೊಂಡಿದ್ದರಿಂದ ಭೀಮಾ ಅವಧೂತ ಭಜನಾ ಮಂಡಳಿ ಮುಗಳಕೋಡ್ ಹಾಗೂ ಶಿವಾನಂದ ಭಾರತಿ ಭಜನಾ ಮಂಡಳಿ ಶಿರೋಳ್ ಇವರಿಬ್ಬರು ಕೂಡ ಮೊದಲನೇ ಸ್ಥಾನವನ್ನು ಪಡೆದುಕೊಂಡು ಅವರಿಬ್ಬರು ಆ ಮೊದಲನೇ ಸ್ಥಾನದಲ್ಲಿ ಹಂಚಿಕೆಯಾಗಿದೆ. ದಯಮಾಡಿ ಅವರು ಬಂದ ಆ, ತೆಗೆದುಕೊಂಡು ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ. ದಯಮಾಡಿ ಪ್ರಾಯೋಜಕರು ಬರಬೇಕು, ಅವರಿಗೆ ಕೊಡ್ತಕ್ಕಂಥ ಸರ್ಟಿಫಿಕೇಟ್ಗಳನ್ನು ಕೂಡ ಕೊಡಬೇಕು, ಅವರಿಗೆ ಕೊಡ್ತಕ್ಕಂಥ ಹಣದ ಪಾಕೆಟ್ ಅನ್ನು ಕೂಡ ಆ ಪ್ರಾಯೋಜಕರು ಕೊಡಬೇಕಾಗಿ ವಿನಂತಿ. ಪ್ರಥಮ ಬಹುಮಾನವನ್ನ ಇಟ್ಟಂತ ಶ್ರೀಮಾನ್ ಮುಖೇಶ್ ತಾಕದೇವ್ ಭೋಸಲೆ ಅವರು ಬರಬೇಕು, ಭೀಮಾಶಂಕರ್ ಸಿರ್ಗೂರ್ ಅವರು ಬರಬೇಕು, ಬಸಪ್ಪ ಷಣ್ಮುಖ್ ಪಾಟೀಲ್ ಅವರು ಬರಬೇಕು, ಮಹೇಶ್ ಸದಾಶಿವ್ ಭೋಸಲೆ ಅವರು ಕೂಡ ವೇದಿಕೆಯ ಮೇಲೆ ಬರಬೇಕಾಗಿ ವಿನಂತಿ. ಹಾ, ಪ್ರಥಮ ಕೊಡು. ಮುಗಳಕೋಡ ಶಿರೋಳ. ಅದೇ ಪ್ರಕಾರವಾಗಿ ದ್ವಿತೀಯ ದ್ವಿತೀಯ ಬಹುಮಾನವನ್ನ ಪಡೆದುಕೊಂಡಂತ ಮೇಳ. ಬರ್ರಿ ಸರ, ನೀವು ಬರ್ರಿ ಸರ್.
ಎಷ್ಟು ತಡ ಮಾಡಿ ಹೊಡಿದಿತ್ರದ, ತಡ ಮಾಡಿ ಹೊಡಿದಿತ್ರಲ್ಲ.
ಧನ್ಯವಾದಗಳು. ಇನ್ನು ಮೇಲೆ ದ್ವಿತೀಯ ಬಹುಮಾನ.